Hi hello friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಇದೀಗ ಹೊಸ ಬಗೆಯ ಚಾಲೆಂಜ್ ಒಂದು ಶುರುವಾಗಿದೆ ಅಂತ ಹೇಳಬಹುದು. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಇದೀಗ ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಎಲ್ಲ ಸ್ಪರ್ಧಿಗಳಿಗೂ ವಿಭಿನ್ನ ರೀತಿಯ ಟಾಸ್ಕನ್ನು ನೀಡಿದ್ದಾರೆ. ಅದರಲ್ಲೂ ಮಸ್ತ್ ಮಜಾ ಟಿ ವಿ ತಂಡದ ಧನರಾಜ್ ಅವರ ಭವಿಷ್ಯವಾಣಿ ನಿಜಕ್ಕೂ ಕೂಡ ತಮಾಷೆಯಾಗಿ ಆಡಿದ್ರೂ ಎಲ್ಲರಿಗೂ ಕೂಡ ಒಂದು ರೀತಿ ಬಿಸಿ ಮುಟ್ಟಿಸುವಂತೆ ಮಾಡಿದ್ದಾರೆ. ಅದರಲ್ಲೂ ಗೌತಮಿ ಜಾಧವ್ ಬಗ್ಗೆ ಧನಂಜಯ್ ಅವರು ನುಡಿದಿರ್ತಕ್ಕಂಥ ಭವಿಷ್ಯವಾಣಿ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದೆ. ಹಾಗಾದರೆ ತಮ್ಮ ತುಳು ಭಾಷೆಯಲ್ಲಿ, ಅಂದರೆ ಆಡು ಭಾಷೆಯಲ್ಲೇನೆ ಗೌತಮಿ ಜಾಧವ್ ಅವರಿಗೆ ಧನರಾಜ್ ಅವರು ಯಾವ ರೀತಿ ಭವಿಷ್ಯ ನುಡಿದ್ರು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಧನರಾಜ್ ಹಾಗೂ ಅವರ ಅಭಿನಯ ಇಷ್ಟ ಅನ್ನೋಂಗಿದ್ರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೇ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಹತ್ತನೇ ವಾರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಧನರಾಜ್ ಅವರು ಮನೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಈ ಮಧ್ಯೆ ಬಿಗ್ ಬಾಸ್ ನೀಡಿದಂತಹ ಟಾಸ್ಕಲ್ಲಿ ಮಸ್ತ್ ಮಜಾ ಟಿವಿ ಚಾನೆಲ್ನಲ್ಲಿ ಇದೀಗ ತುಂಬ ಅಂದರೆ ತುಂಬ ವಿಭಿನ್ನವಾಗಿ ಭವಿಷ್ಯವಾಣಿಯನ್ನ ಸ್ಪರ್ಧಿ ಧನರಾಜ್ ನುಡಿದಿದ್ದಾರೆ. ಹೌದು, ಮೋಕ್ಷಿತಾ ಪೈ ಹಾಗೂ ಧನರಾಜ್ ಅವರು ಜೀವನ ಮುಚ್ಚಿತು ಭವಿಷ್ಯವಾಣಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಇದರಲ್ಲಿ ಭವಿಷ್ಯರತ್ನ ಶ್ರೀ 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 ಧನರಾಜ್ ಗುರೂಜಿಯಾಗಿ ಧನಂಜಯ್ ಎದುರಾಳಿ ತಂಡದವರ ಭವಿಷ್ಯವನ್ನ ತಮಾಷೆಯಾಗಿ ನುಡಿದಿದ್ದಾರೆ. ಮಸ್ತ್ ಮಜಾ ಟಿವಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಸತ್ಯ ಸೀರಿಯಲ್ ನಟಿ Gautami Jadhav Bigg Boss Kannada season ಹನ್ನೊಂದರ ಕಾರ್ಯಕ್ರಮದಲ್ಲೂ ಕೂಡ ಅವರು ಸ್ಪರ್ಧಿಯಾಗಿ ಕಾಣಿಸ್ಕೊಂಡಿದ್ದು, ಎಲ್ಲರಲ್ಲೂ ಕೂಡ ಪಾಸಿಟಿವ್ ಪಾಸಿಟಿವ್ ಅಂತ ಹೇಳ್ಕೊಳ್ತಾ ವಾರದ ಕೊನೆಯಲ್ಲಿ ನೆಗೆಟಿವ್ ಆಗ್ತೀರಾ ಅನ್ನೋದರ ಮೂಲಕ ಸೆಲೆ ಸುಂದರಿ ಅಂತ ಆಡು ಭಾಷೆಯಲ್ಲೇ ಧನರಾಜ್ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಹೌದು, ಗೌತಮಿ ಬಗ್ಗೆ ಹೇಳುವಾಗಲೇ ಆಡು ಭಾಷೆಯಲ್ಲೇ ಸೆಲೆ ಸುಂದರಿ ಅಂತ ಕರೀತಾರೆ. ಆ ಸೆಲೆ ತುಂಬ ಜಾಸ್ತಿ ಆಡದೆ ಆಟದ ಬಗ್ಗೆ ಗಮನ ಕೊಟ್ಟು ಗೆಳೆಯನ ಬಾಂಧವ್ಯ ಬಿಟ್ಟು ಆಟವಾಡಿದ್ರೆ ಉತ್ತಮ ಸ್ಪರ್ಧಿಯಾಗೋದ್ರಲ್ಲಿ ಅನುಮಾನ ಇಲ್ಲ ಅಂತ ಗುರೂಜಿ ಅವತಾರದಲ್ಲಿ ತುಳು ಆಡು ಭಾಷೆಯಲ್ಲೇ ಸೆಲೆ ಅಂತ ಹೇಳ್ತಾ ಗೌತಮಿ ಜಾಧವ್ ಅವರ ಕಾಲನ್ನು ಎಳೆದಿದ್ದಾರೆ. ಇನ್ನು ತುಳು ಆಡು ಭಾಷೆಯಲ್ಲಿ ಸೆಲೆ ಅಂತ ಅಂದರೆ ನಾಚಿ ನುಲಿಯೋದು ಅಥವಾ ವಯ್ಯಾರ ಅಂತ ಅರ್ಥ. ಸೆಲೆ ಸುಂದ್ರಿ ಅಂತ ಅಂದರೆ ವಯ್ಯಾರದ ಸುಂದ್ರಿ ಅಂತ ಅರ್ಥ. ಯಾವಾಗ್ಲೂ ಕೂಡ ತುಂಬ ಪಾಸಿಟಿವ್ ಪಾಸಿಟಿವ್ ಅಂತ ಹೇಳ್ಕೊಂಡು ವಾರದ ಕೊನೆಯಲ್ಲಿ ನೆಗೆಟಿವ್ ಆಗ್ತೀರಾ, ಆ ನೆಗೆಟಿವ್ ಆಗಿ ಕಾಣಿಸ್ತಕ್ಕಂಥ ನೀವು ನಿಮಗೆ ಅದೇ ದುರಾದೃಷ್ಟ ಅಂತ ಧನರಾಜ್ ಭವಿಷ್ಯವನ್ನು ನುಡಿಯೋದ್ರ ಜೊತೆಗೆ ಸೆಲೆ ಸುಂದರಿ ವಯ್ಯಾರವನ್ನು ಬಿಟ್ಟು ಪಾಸಿಟಿವ್ ಪಾಸಿಟಿವ್ ಅಂತ ಹೇಳ್ತಾ ನೀವು ಪಾಸಿಟಿವ್ ಆಗಿ ಆಟವನ್ನು ಆಡಿದ್ರೆ ಖಂಡಿತವಾಗಿಯೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ತೀರಾ ಅಂತ ಹೇಳಿದ್ದಾರೆ. ಇನ್ನು ಐಶ್ವರ್ಯ ಸೇರಿದಂತೆ ತ್ರಿವಿಕ್ರಮ್ ಹಾಗೂ ಮಂಜಣ್ಣನ ಬಗ್ಗೆ ಕೂಡ ಇವರು ವಿಭಿನ್ನವಾಗಿ ಭವಿಷ್ಯವನ್ನು ನುಡಿದಿದ್ದು ಎಲ್ಲರಲ್ಲೂ ಕೂಡ ಅಚ್ಚರಿಗೆ ಕಾರಣವಾಗಿದೆ. ಧನರಾಜ್ ನುಡಿದ ಭವಿಷ್ಯವಾಣಿ ನಿಜಕ್ಕೂ ಸತ್ಯನಾ? ಗೌತಮಿ ಜಾಧವ್ ಅವರು ಇರೋದೇ ಹಾಗೇನಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.